ನಮ್ದು ಈ ಸದ್ಯಕ್ಕ front camera.
Come on, come on, come on, fast fast fast.
ಅಕ್ಕ ಬಾಬಾ ಇಲ್ಲಿಂದ ಬರತ್ತಾರ ನೋಡ್ರಿ ಫ್ರೆಂಡ್ಸ್.
ಬಹಳ ಫಾಸ್ಟ್ ಬಂದ್ರು.
ಹಾ, ಇಲ್ಲಿ ಕಾಣಿಸಕತ್ತಾರ ನೋಡ್ರಿ ಗಂಡ ಹೆಂಡತಿ ನೋಡ್ರಿ ಅವ್ರು.
ನಮಗ ನಮ್ಮ ಮಮ್ಮಿ ಇನ್ ಎಜ್ಜಿಗಿಜ್ಜಿ ಕಾಲ್ ಹಾಕೊಂಡ್ ಕುಂತ್ ಗಾಡಿ ಮ್ಯಾಗ ಬಾ ಅಂತಂದ್ಲು. ನಾನು ಅಲ್ಲಂದೆ, ನಮ್ ಸದ್ಯಕ್ ನೀರಿದ ಬಾ ಅಂದ್ಲು.
ಕೈ ಮಾಡತ್ತ ನೋಡ್ರಿ ಅಕ್ಕ.
ಏ ಸಾತ್ರಿ ನೀವು, ಸಾತ್ರಿ. ಯಾ
ಅವ್ವ ಇರೋ ಇರೋ ಮತ್ತೆ ಬರ್ತಾರ ನೋಡಲ್ಲಿ ಅವ್ರಿಬ್ರು.
ಸಾಹಸ ಸಿಂಹ, ಸಾಹಸ ಸಿಂಹ ಬಾ.
ಅಲ್ಲ ಅಲ್ಲ, ಅವ್ರ ಜತ್ ನೋಡಿ ಹೆಂಗಿರ್ತಿ, ಎಲ್ಲಿ ಹೋದ್ರು ಗಂಡ ಹೆಂಡತಿನ ಚೈನಿ ಹೊಡಿತಾರ ನೋಡ್ರಿ ಇಬ್ರು. ಯಾವಾಗಿಂದನು ಇಷ್ಟ ಅವ್ರು.
ಅವ್ರಿಬ್ಬರಿಗೆ ಗಾಡಿ ಬಂಡಿ ಅದಂಗ ಕರೆಕ್ಟ್ ಜಾಗ ಎತ್ತಂದು.
ಹ್ಞೂ, ಅವ್ರಿಬ್ರಿಗೇನೆ. ಮತ್ತ ಆ ಗಾಡಿ ಮ್ಯಾಗ ಯಾರು ಬಗೆರಲ್ಲ.
ಸಾಹಸ ಸಿಂಹ, ಸಾಹಸ ಸಿಂಹ, ಸಾಹಸ ಸಿಂಹ.
ಹಾ, ಅಲ್ಲ, ಆ ಗಾಡಿ ಮ್ಯಾಗ ಮತ್ತೆ ಯಾರು ಕೂತ್ರು ಬಗೆಹರಂಗಿಲ್ರಿ ಫ್ರೆಂಡ್ಸ. ನಮಗಂತೂ ಒಟ್ಟ ಅಂಜಿಕೆ ಬರ್ತದ. ನಮ್ಮ ಅಕ್ಕ ಕುಂತ್ ಕುಂತ್ ರೂಢಿ ಬಿಟ್ಟೈತಿ.
ಅಯ್ಯವ್ವ, ಜೈನಾಪುರ ರೋಡ್ ಇಲ್ಲೈತಿ ಅವ್ವ. ಈಗ ಜೈನಾಪುರ ಕ್ರಾಸ್ ಇಲ್ಲೈತಿ.
ಇದು ಫಸ್ಟ್ಗೆ ಇಲ್ಲಿ ಇಳಿತಾರ. ನಾನು ನೀನು ಒಮ್ಮೆ ಇಳಿದಿದ್ದಿ ನೋಡಲ್ಲಿ.
ಅದು ಮಾನ್ ಬಾಯಾಗಾಗಿ ಜೈನಾಪುರಕ್ಕೆ ಬರುದು. ಮತ್ತ ಮಾನ್ ಬಾಯಾಗ ಇಳಿಸ್ತಾರ ಅದನ್ನ. ಮತ್ತ ಊರಾಗ ಒಟ್ಟ ಹೋಗಲ್ಲ ಇದು ಬಸ್, ಇಲ್ಲೇ ಕ್ರಾಸ್ ಇದೇ ನೋಡ್ರಿ.
ಯವ್ವ ಹೆಂಗೆ ಯವ್ವ ತಾಯಿ ಗಾಡಿ ಬಿಟ್ಟಿಗೆ.
3 ಕಿಲೋಮೀಟ್ರ್ ಇಲ್ಲ. ಇಲ್ಲಿ ಇಳದ್ಬಿಟ್ಟು 30 ಕಿಲೋಮೀಟ್ರ್ ಯಾಕೆ ಹೋಗಿದ್ವಿ ಅಂದ್ರ, ಇದು ರೀ, ನಮಗೂ ಗೊತ್ತಿಲ್ರಿ ರಸ್ತಾ.
ಹಾ,
ಅವರು ಗಾಡಿ ಬಾಡಿಗೆ ಮಾಡ್ಕೊಂಡ್ ಹೋಗ್ಯಾರಂತ.
ಸಿದ್ದಪ್ಪಜ್ಜನ.
ಪ್ಯಾಸೆಂಜರ್ ಪ್ಯಾಸೆಂಜರ್ ಅಂತ ನಾವ್ ಅನ್ಕೊಂಡಿವಿ. ಅವ್ರಿಗೆ ರಸ್ತಾ ಗೊತ್ತಿಲ್ಲ. ನಾವು ಇಳಿತೀವಿ ಅಂತ ಅವ್ರು ಸುಮ್ ಕುಂತಾರ.
ಹಾ,
ಅವ್ರು ಇಳಿಸ್ತಾರ ಅಂತ ನಾವು ಸುಮ್ ಕುಂತ್ಬಿಟ್ಟಿವಿ.
ಈಗ ಅಕ್ಕರ ಮುಂದ್ ಹೋಗ್ಕರ್ರಿ ಫ್ರೆಂಡ್ಸ. ಯಾರ್ದ ಹಿಂದ್ ಬರ್ತಾ ಯಾರ್ದ ಮುಂದ್ ಬರ್ತಾ ಬ್ಲಾಗ, ಒಟ್ಟ ಯಾರ್ದಾರ ಬರಲ್ಲಕ್ಕ ಇಬ್ಬರದು ನೋಡಿ ಸಪೋರ್ಟ್ ಮಾಡ್ರಿ.
ಇಬ್ಬರದು ನೋಡ್ರಿ, ಇಬ್ಬರದು ಸಪೋರ್ಟ್ ಮಾಡ್ರಿ. ನಮ್ಮ ಅಕ್ಕನ
ಒಂದ ಮನ್ಯಾಗ ಎರಡು ಬ್ಲಾಗರ್ ಮಾಡ್ಬೇಕಂದ್ರ ಎಷ್ಟ್ ಕಷ್ಟ ಇರುತ್ರಿ. ಅಂದ್ರೂನು ಸಪೋರ್ಟ್ ಮಾಡ್ರಿ, ನಮ್ ತಂಗಿಗೂ ಸಪೋರ್ಟ್ ಮಾಡ್ರಿ.
ಹಾ, very good.
Siddharth family
ನಾನಂತ ಯಾವ್ದಾರ ನಾನು ವಿಡಿಯೋದಾಗ ದಿನ ನಿನ್ನ ಚಾನಲ್ ಹೆಸರು ಬಂದೇ ಬರ್ತೈತಿ
thanks.
ನೋಡಿ. ಇಲ್ಲ, ಯಾವ್ದು ಒಂದು ವಿಷಯದಾಗ ನಮ್ಗೆ ಬಂದೇ ಬರ್ತೈತೆ ಹಂಗೆ.
ಹಚ್ಚ ಹಸಿರು ವಾತಾವರಣ ನೋಡ್ರಿ. ಗಾಳಿ ನೀರು ಗಾಳಿ ಗಂಧ ಇರುವುದು ಎಂತಕ್ಕೆ,
ಬೂದಿಯಿಂದ ತಾನೇ, ಪ್ರೇಮದಿಂದ ತಾನೇ, ಬದುಕುವುದು ಹೇಗೆ?
ಇರುವುದು ಹೇಗೆ ಜೀವನವಂಗಿನದೇ
ಓ,
ಜೀವನವೆಂದರೆ
ಹಿಂಗತ್ತೆ ಇಡೀ ಒಂದ್ ರಾತ್ರಿ ಹೋದ್ರೆ ಬ್ಯಾಸರ ಆಗಲ್ರಿ ಮಮ್ಮಿ.
ಬ್ಯಾಸ್ರಾಗಲ್ಲ ಕರನ. ಅಲ್ಲ, ಕೈಯಾಗ ಕಚ್ಚಿ ಪಿಚ್ಚಿ ಮಾಡೋ ಮಕ್ಳಿಲ್ಲ.
ಎಲ್ಲಾರ ನಿಂದ್ರಸಲ್ ಚಹಾ ಊಟ ಬೇಕಾದ ಇಲ್ಲ ತಿನ್ಕೋತ ಹಂಗೆ ಹೋಗ್ಬೇಕು.
ಯವ್ವೋ, ಹುಡುಗರಿಗೆ ಏನೋ ತೊಳಿಲ್ಲ.
ಹೌದು, ಎಲ್ಲಿ ನಾವ್ ಒಳಗ ಎಲ್ಲಿ ಹೋಗಿಲ್ಲ. ಊಟ ಮಾಡಕ್ ಬಂದೀವಿ, ಹಂಗ ಹೋಗ್ ಬಂದ್ಬಿಟ್ಟಿವಿ.
ಆರ್ ಪಿಲ್ಲೆ ಕೈಯಾಗ 20 ರೂಪಾಯಿ ಕೊಟ್ಟು ಬಂದಿದ್ದೆ ಬರಾಗ. ಮತ್ ನಾವ್ ಆ ಕಡೆ ಹೋಗ್ತೀವಿ ಬಿಡು ನಾಳೆ. ನಾಳೆಗೆ ಹೋದಿಲ್ವಾ? ಈಗೇನ್ ಟೈಮ್ ಇತ್ತ ಮತ್ತೆ ಇವತ್ತ ಹೋದ್ರು ಹೋದೇವೆ.
ಏ ಇವತ್ತೇನು ಹೋಗೋದಾಗುತ್ತ?
ಸುಸ್ತಾಗೈತಲ್ಲ,
ಸುಸ್ತಾಗಿಲ್ಲ. ಮತ್ತೆ ಈಗ ಒಳ್ಳೆ ರೆಡಿಯಾಗ ಬ್ಯಾಗ್ ಮಾಡ ಬ್ಯಾಸ್ರಿಗೆ
ಬ್ಯಾಸ್ರಿ. ಯಾಕೆ ನಿಂತು
ಆಡುಗಳು ತಕೋ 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 ಹಿಡ್ಕೋ.
ಅಣ್ಣೋರಿ?
ನೋಡು, ಅಲ್ಲ ಅವ್ರ ಜನ ಎಷ್ಟು ಚಂದ ನೋಡು. ದೊಡ್ಡ ದೊಡ್ಡ ನೌಕರಿ ಮಾಡ ಗಂಡದೇವ್ರು ಮನೆ ಬಿಟ್ಟಕ್ಕಾರ ಚಂತನ ಬೇರೆ ಊರಾಗ ಹೋತಾರ. ಇವ್ರಿಬ್ರದ್ದು ಚಂತನ ಜೋಡಿ, ಬೆಳ್ತನ ಜೋಡಿ ಅಲ್ಲ.
ಚಂತನ ಏನ ಅವ್ ಮೇಯ್ತಿರ್ತಾವ, ಅವ್ರು ಏನ್ ಮಾಡ್ಬೇಕು? ಅವ್ರು ಮಾತಾಡ್ಕೋತ ಅದು ಆಯ್ತು ಇದು ಆಯ್ತು ಅಂತ ಮಾತಾಡ್ಕೋ.
ಅವ್ರ ಜನ ಭಾಳ ನಶೀಬ್ ನೋಡ್ರಿ ಫ್ರೆಂಡ್ಸ್. ಯಾರ ಅಲ್ಲ, ಈ ವಿಡಿಯೋ ನೋಡ್ಯಾರ ಯಾರ ಗಂಡದೇವ್ರು ಬೇರೆ ನೌಕರಿ ಮ್ಯಾಗ ಗಂಡದೇವ್ರು ಬೇರೆ ಊರಾಗ ಹೋಗಿದ್ರ ಅವ್ರ ಖರೇನಪ್ಪ ಇದು ಕುರಿಕಾದ್ರ ಪರವಾಗಿಲ್ಲ, ಜೋಡಿ ಇರ್ಬೇಕು ಅನ್ಸುತ್ತೆ ನೋಡ್ರಿ.
ಅಲ್ಲಿ ಅವ್ರ ಪಾಡಿ ಅವು ಮೇಯ್ತಿರ್ತಾವ. ಇವ್ರೇನಂತಿ ತಮ್ಮ ಪಾಡಿ ತಾವ ಅಂತದು ಇಂಥದ್ದು ಕಷ್ಟ ಸುಖ ಮಾತಾಡ್ತಾರ. ಎಲ್ಲ ಮುಗಿಸ್ ಚಂದಿನ ಮನಿಗೆ ಹೋಗೋದ್ರಾಗ ಒಬ್ಬ ಸಣ್ಣ ಮರಿ ಹಾಕವ್ಯಾರ ಆಡ್ಕಟ್ಟ, ದೊಡ್ಡ ದಡ್ಡ್ಯಾಗ ಹೋಗ್ಸಕ್ಯಾರ. ಎಲ್ಲ ಮಾಡಿ ಚಾ ಮಾಡಿ ಕೊಟ್ಟು ಗಂಡನು ಚಾ ಕುಡಿತಾನ, ಆಕಿನೂ ಚಾ ಕುಡಿತಾನ.
ಒಟ್ ಜೊತೆಗೆ ಇರ್ತಾರ ಒಟ್ಟ ಹಗಲಿ ರಾತ್ರಿ ಕೂಡ ಜೊತೆಗೆ ಇದ್ರ ಹಂಗಿರ್ಬೇಕು.
ಸಿನಿಮಾದಾಗ ಅಲ್ಲ ಹಳ್ಳಿ ಲೈಫು ಎಲ್ಲ ನೋಡಕ್ ಚಂದ, ನಾವು ಹೇಳಕ್ ಚಂದ. ಅವ್ರ ಲೈಫು ಅವ್ರಿಗೆ ಕಷ್ಟ, ನಮಗ್ ಟೈಮ್ ಸಿಗಲ್ಲ ಅಂತೇಳಿ ನಮಗ್ ಕಷ್ಟ. ಅವ್ರಿಗೆ ನಮ್ಮಂತಾರ ನೋಡಿದ್ರ ನಿಮ್ಮಂತಾರ ಆರಾಮದಿರಿ ಅಂತ ಅವ್ರಿಗಂತ ಅನ್ಸುತ್ತೆ ಹಂಗ.
ಅದು ಅವ್ರದವ್ರಿಗೆ ಗೊತ್ತಿರ್ತ.
ಒಟ್ಟ ಜೀವನದಾಗ ಯಾವ್ದು ಇರಂಗಿಲ್ಲ, ಅದೇ ಬೇಕ್ರಿ. ಇದ್ದಿದ್ದು ಇದ್ದಿದ್ದು ಖುಷಿ ಪಟ್ಕೊಂಡು ಇದ್ದಿದ್ರಾಗ ಖುಷಿ ಹುಡ್ಕಂಗಿಲ್ಲ ನಾನೇ ಆತ ನಂದನು ಹೇಳ್ತೀನಿ, ನಾನು ಹುಡ್ಕಂಗಿಲ್ರಿ. ಒಟ್ಟ ನಮಗೆ ಏನ್ ಇರಲ್ಲ, ನಮ್ಮ ಕಡೆ ಏನ್ ಇರಲ್ಲ, ಅದೇ ಬೇಕು, ಅದ್ರಾಗೆ ನಮಗೆ ಸುಖ ಅಂತ ನಾವು ತಿಳ್ಕೊಂಡ್ಬಿಟ್ಟಿರ್ತೀವಿ ಇಷ್ಟೇ. ನಾನು ಏನು ದೊಡ್ಡ ಇದು ಮತ್ತೆ ಪುರಾಣ ಉತ್ತ ಅನ್ಕೊಳಕ್ ಹೋಗ್ಬೇಡ್ರಿ, ನಾನು ಹಿಡ್ಕೊಂಡ ನಾ ಹೇಳ್ತೀನಿ. ನನಗೂ ನನಕಿನ್ನ ತಳಗಿದ್ದವ್ರಿಗೆ ನೋಡಿ ಯಪ್ಪ ಅವ್ರಕಿನ್ನ ನಾ ಬೇಷಲ್ಲ ಅನ್ನೋ ಭಾವನೆ ನನಗೆ ಬರಲ್ಲ. ಅವ್ರು ಹಿಂಗದಾರ, ಇವ್ರು ಹಿಂಗದಾರ.
ಈಗಿನ ಕಾಲದಾಗ ಯಾರು ಹಂಗ್ ಮಾಡಲ್ಲ ಜೀವನ.
ಒಂದ್ ಸಲ ರೊಕ್ಕ ಕೊಟ್ಟು ಸಾಮಾನ್ ತಗೊಂಡ್ರೆ ಶಾಶ್ವತ ಉಳಿತೈತಂತೆ. ಸಾಮಾನ್ ತಗೊಂಡ್ರ ತಿಂಗಳ ಮನಿ ಬಾಡಿಗೆ ಎಲ್ಲಿ ದೊಡ್ಡ ಮನಿ ನೋಡ್ಲಿ, ಹೆಂಗ್ ವಿಚಾರ ಮಾಡ್ತೀರ? ಮತ್ ನಾನು ಹಿಂಗೆ ಒಟ್ಟ ಜೀವನಕ್ಕೆ ಆಸೆಕ ಕೊನೆ ಅನ್ನೋದಿಲ್ರಿ, ಅನ್ನಕ್ಕ ಕೊನೆ ಐತ್ರಿ. ಮನುಷ್ಯ ಅನ್ನ ಒಲ್ಲೆ ಅನ್ನತ್ತ.
ಅಲ್ಲ, ಆಸೆಗೆ ಕೊನೆ ಇಲ್ಲ.
ಆ? ಕೇಳಿಲಿ, ಅನ್ನ ಒಲ್ಲೆ ಅನ್ನತ್ತ ಮನುಷ್ಯ. ಯಾಕಂದ್ರ ಅನ್ನನ ಮುಂದಿಟ್ರ ಈಟ್ ತಿಂದಿ ಈಟ್ ತಿಂದಿ, ಈಟ್ ತಿಂದಿ, ಆದ್ರ ಜೀವನಕ್ಕೆ ಬದುಕಾಕ್ ಬೇಕಾಗಿದ್ದ ಅನ್ನ, ಅದು ಸಾಕು ಅನ್ನತ್ತ ಮನುಷ್ಯ.
ಸಾಕ್ ಅನ್ನೋದು ಬರೀ ಅನ್ನ ಒಂದೇ. ಅದನ್ನ ಬಿಟ್ಟು ಎಲ್ಲಾನು ಬೇಕಂತೀವಿ ನಾವು.
ಉಳ್ದಿದ್ದೆಲ್ಲ ಬೇಕು.
ಸಾಕ್ ಅನ್ನೋದಂದ್ರ ಒಟ್ಟು ಅನ್ನ ಅಷ್ಟೇ ನೋಡಿ. ಇದು ಏನಲ್ಲ ಇವು ಸಾಲೇನಿದು?
ಅಲ್ಲ ಯವ್ವ, ಇದು ಇದು ಏನೋ ಅಂತಾರಲ್ಲ.
ಅಷ್ಟಲ್ಲ.
ಅಲ್ಲ, ಗೊಬ್ಬರದಂಗ ಗೊಬ್ಬರದ ಇದು ಅಂತದು.
ಇದು
ಸೃಷ್ಟಿಯರ್ ಈಗ ಹೆಣ್ಮಗಳಿಲ್ಲ, ಅಕ್ಕಿ ಒಬ್ಬ ಅಕ್ಕ ಬಂದಿದ್ಲ, ಅಕ್ಕಿನಂತ ತಾಳೆ ಸಾರು ಮಾಡಕ್ ಹಾಕ್ಯಾರಲ್ಲ.
ಹಾ ಹಾ ಹಾ.
ಆ ಅಕ್ಕನ್ ಗಂಡಂದದು.
ಏಜೆ ಅಣ್ಣಂದ ನೋಡ್ರಿಪ್ಪ, ಎಲ್ಲ ಇಂಪ್ರೂವ್ಮೆಂಟ್ ಆಗೈತ್ರಿ ನಮ್ಮೂರು. ಸೊ ಕಾಟ ಟಿಜ್ರಿ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಬಂದು ನೋಡ್ರಿ ಫ್ರೆಂಡ್ಸ್.
ಸರಿ ಸರಿ, ನೀ ಯಾಕೆ ಬಂದಿ?
ಇಷ್ಟೆಲ್ಲ ಬೆಡ್ರೂಮ್ದಾಗ ಹಿಡಿಸ್ತಾವಿಲ್ಲ ಅನ್ನೋದೇ ಡೌಟ್ ಐತ್ರಿ ನಮಗಂತ್ರು. ನೋಡೋಣ ಆದ್ರೂ. ವಾವ್, ಎಂಥದದ್ ನೋಡ್ರಿ ಇದು, ಮಸ್ತ್ ಐತಿ.
ಹಾ, ಅಡ್ಡ ಇದು ಮಾಡ್ಬೇಕು ಮಾಮ, ಹಂಗ ಉದ್ದಿಗೆ ಹೋಗಲ್ಲ ಅದು, ಉದ್ದಿಗೆ ಹೋಗಲ್ಲ. ಹಾ, ಹಂಗ ಹೋತೈತಿ. ತುತ್ತಿ ನಮ್ ತುತ್ತಿದ್ ನೋಡ್ರಿ, ಇದೆಲ್ಲ ಬಾಳೆವು ಬಂದ ನೋಡಕ್ಕ. ಹಾ, ಇದೆಲ್ಲ ಔಟ್ಲುಕ್ ಆಮೇಲೆ ಮಾಡ್ತೀನಿ ರೀ ಫ್ರೆಂಡ್ಸ್ ನಾನು. ನೋಡ್ರಿ, ಯಾರ ಯಾರ ಸಹಾಯ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಇವು ಕಂಡಪಟ್ಟಿ ಒಲವು ಅದಾವ್ರಿ ಫ್ರೆಂಡ್ಸ್. ಪಾಪ ಅವರೆಲ್ಲ ಎಂಗೇಜ್ಮೆಂಟಿಗೆ ಗೊತ್ತಿದತ್ತ ಅವ್ರು ತಮ್ಮದೇರು ಒಂದಿಟ್ಟು ಎತ್ತರ ಅಯ್ಯಪ್ಪ ಆಸರಾರ ಅಂತಂದ್ರ ಬಂದು ಕೇಸಿ ಎತ್ತಿ ಇಡಕತ್ತಾರ ನೋಡ್ರಿ. ಪಾಪ ಅವ್ರ ಫಂಕ್ಷನ್ಗೆ ಹೊಂಟಾರಂತ, ಚಲೋ ಹೆಂಡ್ತಿ ಸಿಗ್ತಾಳೆ ಬರ್ರಿ ಅಯ್ಯಪ್ಪ ನನ್ನ ಬರಕತ್ತ ಬಂದ್ ಮಾಡತ್ತಾರ ನೋಡ್ರಿ ಪಾಪ. ಮದುವೆ ಆಗ್ಯಾರ ಅಯ್ಯಪ್ಪ?
ಅಯ್ಯಪ್ಪ, ಎಷ್ಟು ಸಣ್ಣವ್ರಿದ್ರಿ ಇನ್ನ. ಯಾವ ಊರ?
ಏ, ಯೂಟ್ಯೂಬ್ ಬ್ಲಾಗ್ದಾಗ ಬರ್ತೀರಾ ಅಯ್ಯಪ್ಪ ನೀವು? ಫೇಮಸ್ ಹತ್ತೀರಿ ಈಗ. ಹ್ಞೂನಪ್ಪಿ, ಇಬ್ರು ಅಕ್ಕ ತಂಗಿಯರ್ ಬ್ಲಾಗರ್ ಅದೇನು.
ಇಡೀ ಇಂಡಿಯಾದಾಗ ವರ್ಲ್ಡ್ ಫೇಮಸ್.
ಮಾಮ ಇಡೀ.
Siddharth family Savita life Kannada vlog.
ಹ್ಞೂನಪ್ಪಿ.
ನೋಡಪ್ಪ.
ಓ ಮಾಮ.
ಸೃಷ್ಟಿ ಒಂದು ಹೈರಾಣದಾಗದ.
ಅಯ್ಯೋ, ಏನೂ ಇಲ್ಲ, ಇನ್ನ ಏನೂನೇ ಇಲ್ಲ. ಐರನ್ ತಗದತ್ತ. ಹ್ಞೂ ನೋಡವ,
ಐತಿ ವಜ್ಜಿ ನಿನಗ.
ಎದ್ರಾಗ ಏನೂ ಇಲ್ಲ ಇನ್ನ.
ನಮ್ ಚುಟ್ಟಿ ಹೂ ಇದ್ದಂಗ.
ಹಾ.
ಚುಟ್ಟಿ ಹೂವ ಎತ್ತಿಟ್ಟಂಗ ಆಗೈತಿ ಈಗ ನಿನಗ.
ಮತ್ತ ಅಕ್ಕಿನ ಅವನ ಪಾಲಿಗೆ ಹೂ ಇದ್ದಂಗ ಅಕ್ಕಿ ಮಾ ಸೃಷ್ಟಿ.
ಅದ ಹೂವ ಎತ್ತಿಟ್ಟಂಗ ಆಗೈತಿ ಚುಟ್ಟಿದಾಗ ನಿನಗ.
ಈಗ ಇದು ಸಮಯ ಒಜ್ಜಿಲ್ಲ ಅವನಿಗೆ ಮಾಮಾಗ ನೋಡಲ್ಲ. ನಿಮ್ಮ ಪಪ್ಪಾಗ ಎಟ್ರೆ ಲಾಭ ಮಾಡಿ ಅಯ್ಯವ್ವ ಚುಟ್ಟಿ ನೀ ನಿಮ್ಮ ಪಪ್ಪಾಗ.
ಎಲ್ಲ ಅಪ್ಪಿಗಳು ಮದ್ವೆ ಆಗ್ಯಾವಂತ್ರಿ, ಹುಡುಗಿಯರ್ ನೋಡಿ ಯಾರು ಕಮೆಂಟ್ ಹಾಕ್ಬೇಡ್ರಿ ಪಾಪ.
ಎಟ್ಟು ಎಟ್ಟು ಲಕ್ ಅಂತಿ ನಾನು ಯಪ್ಪ ಮಾಮ.
ನಮ್ಮವ್ವ ಎಲ್ಲಿ ಹೋಗಲ್ಲ, ಕಡ್ಯಾಕ ಅಟ್ಟಾಡ್ಕೋತ.
ಎಂತ ನಕ್ಷತ್ರದಾಗರ ಹುಟ್ಟ್ಯಾಳಪ್ಪ ನಮ್ಮ ಸೃಷ್ಟಿ.
ಯಾರನ್ನ ಹೆಲ್ಪ್ ಮಾಡ್ತಾರ ನಮ್ ಚುಟ್ಟಿ.
ಹಾ.
ಸಹಿತ
ಹಚ್ಲ್ಯಾ?
ಅಲ್ಲಿ ಮಾದೇವಿ ಮೊಮ್ಮಗಳದ್ದು ಎಂಗೇಜ್ಮೆಂಟ್ ಐತಿ. ಏ ನನ್ ತಗದೈತಿ, ನೀ ಭಾಳ ಮಾತಾಡ್ಬೇಡ, ಸೀದಾ ರೊಕ್ಕ ತಗೊಂಬ ಇದು. ಹ್ಮ್ ಹ್ಮ್ ಆಯ್ತಾ ಇಡು. ಹಿಡಿ.
ಬಿಡವ ಶರಾಮಾಗ ಯಾರ ಎಲ್ಲರ ಹೆಂಗಾರ ಬರ್ತಾರೆ ಹೆಲ್ಪ್ ಮಾಡಕ್ಕೆ.
ಮೂರು ಮಂದಿ ಕೂಡಿಟ್ರಂತೀನಿ.
ಹ್ಞೂ, ಪಾಪ ಅಪ್ಪೆಗಳು ಎಂಗೇಜ್ಮೆಂಟಿಗೆ ಹೊಂಟ್ರಂತವ್ರು.
ಈ ಮಾದೇವಿ ಇಲ್ಲೇ ಐತಲ್ಲ ಹೊಸೂರಾಗ, ಅಲ್ಲಿ ಹೊಂಟ್ರಿ? ಅಷ್ಟ್ರು ಅಲ್ಲೇ ಅದಾರ.
ಹ್ಞೂ.
ಚಲುವಾದಿ ಮಾದೇವಿ ಮೊಮ್ಮಗಳದ್ದು ಎಂಗೇಜ್ಮೆಂಟ್ ಐತಿ ಅಂತ ಅಷ್ಟೂರು ಅಲ್ಲೇ ಅದಾವ.
ಹೌದಾ? ಕೇಳ.
ಏ ಅಪ್ಪಿ, ನಿಮ್ಮ ಮಮ್ಮಿ ಹೆಸರು ರೇಣುಕಮ್ಮನ?
ಅಯ್ಯೋ, ಚಪ್ಪಲ್ ಅಂತ ಹೊಡಿಯಪ್ಪ.
ನೋಡಿ ನಿನ್ನ ಈ ಹುಡುಗ ನಿಮ್ಮ ಮುದ್ದೆ.
ಫ್ರೆಂಡ್ಸ, ಪುರ್ಸತ್ಗಿಲ್ಲ ನೋಡ್ರಿ ಕೆಲಸ. ಪಾಪ ನಮ್ಮವ್ವ ಎಷ್ಟು ಓಡಾಡ್ತೈತೆ ನೋಡ್ರಿ ಫ್ರೆಂಡ್ಸ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಅವ್ರ ಬಾಂಡೆ ಹೇಳ್ತೀನಿ ನಿಮ್ಗೆ ಅದ್ರ ಬಗ್ಗೆನಾ. ಬಜಾರ್ದಾಗ ಬಂದಿ ನೋಡ್ರಿ ಸೋಮವಾರ ನಮ್ಮ ಊರಾಗ ಸಂತಿ ನೋಡ್ರಿ. ನಾಲ್ ತೊಡ್ದಾಗ 40 ಹಳ್ಳಿ ಕೂಡ ನಾ ತೊಡ್ದಾಗ ಸಂತೆ ಆಗುತ್ತಂತ ನೋಡ್ರಿ. ಸಾಯಂಕಾಲ ಇನ್ನೂ ಇಷ್ಟು ಗರ್ದಿ ಐತೆ ನೋಡ್ರಿ ಫ್ರೆಂಡ್ಸ್. ಆಲ್ರೆಡಿ ಟೈಮ್ 4:30 ಆಗಿ ಹೋಗೈತ್ರಿ, ಇನ್ನೂ ಇಷ್ಟು ಗರ್ದಿ ಅದ. ಸೊ ಮತ್ತೆ ಇವಾಗ ಇನ್ನೊಂದು ಸ್ವಲ್ಪ shopping ಮಾಡೋದೈತ್ರಿ ಮದುವೆ ಸಂಬಂಧ. ಮತ್ತು ಮುಂದೆ ದಿನಗಳು ಕಡಿಮೆ ಉಳ್ದಾವ್ರಿ. ಬಡ ಬಡ ಮಾಡೋದು ಹೊರಗಿನೂ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ಮನೆಗೆ ಬೀಗರು ಬೀಜರು ಬರಕ್ಕೆ ಶುರು ಮಾಡ್ತಾರೆ. ಅವಾಗ ಮತ್ತು ಅದ್ರದ್ದು ಮನೆಯದು ಹೆಣ್ಮಕ್ಳ ಕೆಲಸ ಜಾಸ್ತಿ ಇರ್ತೈತಿ. ಹಾಗಾಗಿ ನಡ್ರಿ ಅವ್ವ, ಇದೇ ಒಂದಿನ ಇರೋಣ ಆದ್ರೆ ಆಗಲ್ಲಕ್ಕಂತೇಳಿ ಬಜಾರ್ದಾಕ ನಡ್ರಿ ಅನ್ನನ ಬಂದಿ ನೋಡ್ರಿ ಸದ್ಯಕ್ಕೆ ಬಜಾರ್ದಾಕ. ನಮ್ಮೂರ ಸಂತ್ರಿ ನಾಲ್ ತೋಡ್ದಾರ. ನಾಲ್ ತೋಡ್ದನಾರ ಯಾರಾದ್ರೂ ವಿಡಿಯೋ ನೋಡ್ತೀರಾ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ನಮ್ಮೂರ ನಾಲ್ ತೋಡ ಸಂತಿ ನೋಡ್ರಿ. ಸಾಯಂಕಾಲ ಫುಲ್ ಅಂದ್ರೆ ಫುಲ್ ರಶ್ ಅದ ನೋಡ್ರಿ. ಇದು ನಮ್ಮ ಗೆಳತಿ ಸವಿಯರ್ ಅಂಗಡಿ ನೋಡಿ.
100 ರೂಪಾಯಿ ಕಿಲೋ.
ಅನ್ಸೋತಿ ಕೂತಾವಳಲ್ಲಿ. ಹಾಂ ಹಾಂ, ಮಾಡ್ರಿ ಮಾಡ್ರಿ. ಬಿಜಿ ಅದಾರಿ ಪಾಪ ಅವ್ರ ಅಂಗಡ್ಯಾಗ. ಏನನ್ ಸರ್?
100 ರೂಪಾಯಿ ಕಿಲೋ ಸೇಬು ಹಣ್ಣು.
ಹೌದು, ಸಸ್ತಾಗ್ಯಾವ.
1 ಕಿಲೋ ತಗೊಂಡಿದ್ವಿ.
ಯಾವಾಗ ಅಲ್ಲಿ ನೆರಬಂಚಾಗ ಹೋಗಾಗ ಒಯ್ಯಮ್ ತಗೋ ಇನ್ನೊಂದು ಕಿಲೋ. ಹುಡುಗರು ಅದಾವ.
ಬರೋದಿನ ಪಿಲ್ಲೆ ಹಸಿರಿ ತಿನ್ರಿ.
ಹೌದು.
ಮುದ್ದೆ ಬಾಳಿಂದ ತಗೊಂಡ್.
ಇಲ್ಲ, ಹಾಂ, ಪಿಲ್ಯಾನು ತಿತ್ತಾನ. ಘಾಟ್ ಘಾಟ್ ಹೆಂಗಾಗುತ್ತಲ್ಲ. ನಮ್ಮೂರು ಇದು, ನಮ್ಮ ಏರಿಯಾ ಇದು, ನಮ್ಮದೇ ಹವಾ. ಹೌದಿಲ್ಲ ವಾಸನೆ ಸರವ? ಇದು ನಮ್ಮೂರು, ಇದು ನಮ್ಮ ಏರಿಯಾ, ಇದು ಇಲ್ಲಿ ನಮ್ಮದೇ ಹವಾ ಅಂತೇಳಿ.
ಮೆಂತ್ಯ ನೋಡಿ.
ಏನಾಗ್ಯಾವ ಮೆಂತ್ಯ? ಎಲ್ಲ ಈ ಕಡೆ ತಾಜಾ ತಾಜಾ ರೀ. ಮತ್ತು ತ್ವಾಡ್ ಪಟ್ಟೆನ ಕಾಯಿಪಲ್ಯ ಬರ್ತೈತೆ ನೋಡ್ರಿ.
ಧೂಳ ಅಂದ್ರೆ ಧೂಳ. ಇಲ್ಲಿ ಹೆಂಗ್ ಬಜಾರ್ ಆ ಕಡೆ ಸಿಗಲ್ಲಲ್ಲ ಸರ್? ಹಾ, ಇಲ್ಲಿ ಹೆಂಗ್ ಬಜಾರ್ ಆ ಕಡೆ ಸಿಗಲ್ಲಲ್ಲ?
ತಾಜಾ ಸಿಗುತ್ತೆ ಇಲ್ಲ ಅನ್ನಲ್ಲ. ಸುತ್ತಮುತ್ತ ಸುತ್ತೆಲ್ಲ ಹಳ್ಳಿಯವ್ರು ಇಲ್ಲೇ ಬರ್ತಾರಲ್ಲ.
ನಮ್ಮೂರ ನಮಗೆ ಶ್ರೇಷ್ಠ ನೋಡ್ರಿ, ಏನೇ ಅನ್ರಿ ನೀವು.
ನಮ್ಮ ಊರಾಗ ಎಲ್ಲಾರ ಹಿಂಗ್ ದೊಡ್ಡ ದೊಡ್ಡ ಈ ಎಣ್ಣೆ ಹೊಡೆದು ಪಣ್ಣೆ ಹೊಡೆದು ಬರಲ್ರಿ ಭಾಳ.
ಹಾ, ಎಲ್ಲ ನ್ಯಾಚುರಲ್ ಆಗಿ ಬರ್ತಾವ ಅದಿಲ್ಲವ, ಎಲ್ಲ ನ್ಯಾಚುರಲ್ ಆಗೇ ರೀ ನಮ್ಮ ಕಡೆಗೆ ಇಲ್ಲಿ ಸಿಗವು.
ಸುತ್ತಮುತ್ತ ಹಳ್ಳಿವು ತೋಟ ಪಟ್ಟಿಗೆ ಬರ್ತಾರ. ದೂರ ದೂರ ಊರ್ನಲ್ಲಿ ಸವಾಲು ಅಂದ್ರೆ ಬರಲ್ಲ.
ಎಲ್ಲರೂ ಮೂಗು ಮುಚ್ಕೊಂಡು ಮೂಗು ಮುಚ್ಕೊಂಡು ಹೋಗೋದು ಬರ್ದಾಗುತ್ತೆ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಫುಲ್ ಡಸ್ಟ್ ರೀ. ಇಲ್ಲೆಲ್ಲ ಗುಂಪಿ ಇಟ್ಟಾರ ನೋಡ್ರಿ, ಮೋಸ್ಟ್ಲಿ 10 ರೂಪಾಯಿ ಗುಂಪು ಇರ್ಬೋದು. ಸಂಜೆಗನ ಉಳಿದಿರ್ತಾವ ನೋಡ್ರಿ ಎಲ್ಲರೂ ಆರ್ಸಿ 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 ಆರ್ಸಿ. ಹಂಗಾಗಿ ಪಾಪ ರೈತರು ಏನು ಮಾಡ್ತಾರೆ, ಗುಂಪಿ ಇಟ್ಬಿಡ್ತಾರ. ಕೆಲ್ಸಕ್ಕೆ ಹೋಗಿ ಬರೋರು ಮತ್ತು ಸಾಯಂಕಾಲ ಸಂತಿ ಮಾಡ್ತಾರಲ್ಲ, ಬರ್ರಿ ಬರ್ರಿ ಹೊಂಟ್ಬಿಟ್ಟಿವಿ ಹಂಗೆ ಬರ್ರಿ ಸಂತಿ ಮಾಡೋಣ ಅಂತ. ಅಕ್ಕ ಮಾಮ ಮುಂದೆ ಗಾಡಿ ಮೇಲೆ ಬಂದರು. ನಾವೇನೈತಿ ಬಾಂಡೆ ಗಾಡಿ ಹಿಂಗೆ ಇನ್ನೊಂಚೂರು ರೊಕ್ಕ ಕೊಟ್ಟಿವ್ರಿ, ಬಜಾರ್ನಾಗ ಬಂದು ಬಿಟ್ಟು ಹೋದ್ರು ನೋಡ್ರಿ.
ಏ ಅದಾವ್ರಿ, ಕರೆಂಟ್ ಇರ್ಲಾರ್ದೆ.
ಏ ಯವ್ವಾ,
ಏ ಶಿವ ಶಿವ ಶಿವ.
ನಾವು ನಮ್ಮ ಸೃಷ್ಟಿ ಮದುವೆಗೆ ಈಗ ಈಸ್ ಮಂದಿ ಆಗೀವಿ. ಅವಾಗ ನಮ್ಮ ಮದುವೆಗೆ ನಮ್ಮವ್ವ ಒಬ್ಬಕ್ಕೆ ಓಡಾಡ್ತಿದ್ಲು ನೋಡ್ರಿ.
ಓಡಾಡೋದು ಓಡಾಡೋದು ಓಡಾಡೋದು.
ಇನ್ನ ಸ್ವಲ್ಪ ಲೈಟ್ ಹಾಕ್ರಿ, ಯಾಕ ಕತ್ಲು ಭಾಳ ಅನ್ಸಕತ್ತೈತಿ.
ಏ ಇಲ್ರಿ.
ನಾವು ಹೊರಗ್ಲಿಂತ ಬಂದ್ವಿ, ಅದಕ್ಕೆ ಅನ್ಸೈತೇನ.
ಸಣ್ಣಗೆ ಹಾಕಿರ್ತಾರ ಅವ್ರ. ಮತ್ತೆ ಸಂತಿ ಮಾಡಲ್ಲ, ಮಧ್ಯಾಹ್ನ ಮರತ್ನ ಮಾಡ್ಕೊಂಡು ಹೋಗಿರ್ತಾರ.
ಶೂ ಯವ್ವ,
ಭಯ್ಯ, ಶಾಂತ ಅಂದ್ರ ಭಾಳ ಇಲ್ಲ.
ಸುಮ್ಮ ಮೇನ್ ಮೇನ್ ಸಾಮಾನು
ಇಲ್ಲೇ ಗಂಗನಗೌಡ್ರ ಮನೆಗೆ ಮೊಮ್ಮಳ್ ಕೊಟ್ಟಿವ, ನಾಳೆ ಆಯ್ತಾರ.
ನೀವು ಹೇಳಿದ್ದ ನಾವು ತೆಗಿತೀವಿ.
ಹ್ಞೂ, ಸುಮ್ಮ ಅವ್ರು ಒಟ್ಟ ಕೊಡಬೇಡ ಅಂದಾರ. ನಮ್ಗೆ ಏನು ಒಂದು ಸ್ವಲ್ಪ ಸ್ವಲ್ಪ ಪೂಜಾಕ್ ಬೇಕು ಅಷ್ಟವು ಅಂತೇಳಿ ಒಂದು ಬಸವಣ್ಣನ ತೆಗಿಬೇಕು.
ಬಸವ.
ಹ್ಞೂ.
ಏನೇನು ತೊಗೊಂತೀವಿ ಅಂತೇಳಿ ತೋರಿಸ್ತೀನಿ ರೀ ಫ್ರೆಂಡ್ಸ.
ಆರ್ತಿ ತಾಟ್ ತಗೊಂಡ್ರೆ
ಇಲ್ಲಿ ಬಾಂಡೆಗಳು ತೊಗೊಂಡಿವ್ರಿ, ತಗೊಂಡು ಬಿಲ್ ಮಾಡಿಸಿ ಸದ್ಯಕ್ಕ ಹೆಸರು ಹಾಕ್ಸಕತ್ತದ ನೋಡ್ರಿ ಫ್ರೆಂಡ್ಸ.
ಬಿತ್ ನೋಡ್ರಿ, ಅಲ್ಲೇ ಬಿತ್ತು.
ಅಸಲ ಅಲ್ಲ.
ಅಕ್ಕರಿಗೂ ಲೇಟ್ ಆಗತ್ರಿ, ಅವರು ಆ ಕಡೆ ಸರನ್ನ ಹುಡುಗರು ಮನ್ಯಾಗ ಅದಾವ, ಹಂಗಾಗಿ ಸರನ್ ಬಿಟ್ಟು ಊರಿಗೆ ಹೋಗ್ತಾರ ಅಕ್ಕರನು.
ಈಗ ಹೊಸ ಅವು ಅಷ್ಟೇ ಹೌದೇ ರೀ.
ನಾನು ಮಮ್ಮಿ ಇದೆಲ್ಲ ಇದು ಮಾಡ್ಕೊಂಡು
ಅಲ್ಲಿ ಆಗಲ್ಲ ಒಂದು ಯಾವ್ದೋ ಲಗ್ಗಿ ತಂದಿದ್ರಲ್ಲ.
ಅದು ಅಲ್ಲಿ ಇಟ್ಟಿನಲ್ರಿ.
ನಿಮ್ಮಿಂದ ಬಿದ್ದೈತ್ ನೋಡು.
ಏ ಪುಟ್ಟು ಬಿತ್ತು ನಿಮ್ ಕಡೆ ಬಂತು.
ನಿಮ್ಮಿಂದ ಬಿದ್ದೈತ್ ನೋಡು.
ಎದ್ದಾರ ಎದ್ದಾಳಲ್ಲೇ ನೀ.
ಅಲ್ಲೊಂದು ಮಳೆ ಬಿತ್ತು ಕಾಣಿಸ್ತದ್ರಿಪ್ಪ. ಮದುವೆ ಓಡಾಟ ಅದಕ್ಕೆ ಅಂದಾರ ಹಿರಿಯರು, ಮದ್ವೆ ಮಾಡಿ ನೋಡು ಮನಿ ಕಟ್ಟಿ ನೋಡು ಅಂತೇಳಿ.
ಆ ಪಳಿ ಇಟ್ಟಿದ್ರೆ ಸಿಗುತ್ತೆ.
ಸುಳ್ಳಲ್ರಿ ಅದು ಮಾತು.
ಹಾ, ಪಳಿ ಇಟ್ಟಿದ್ರೆ.
ಬ್ಯಾರೆ ತರ ತಗೋರಿ ಭಯ್ಯ.
ಅಲ್ಲೇ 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 ಹೋಗಿ.
ಏ ಅವ್ರು ಕರೆಕ್ಟ್ ಬೇಕಲ್ರಿ.
ಅವ್ರ ಅಂಗಡ್ಯಾಗ ಬಿದ್ದಿರ್ತೋ ಕಸ.
ಗ್ಲಾಸ್ ಮೂಲಿಗೆ ಒಗಿಬೇಕ್ರಿ.
ಅಲ್ಲ, ಈಗ ಇದ್ರೊಂದು ಯಾವ್ದಾರ ತಗೋ. ಈ ಮುಂಜಾನೆ ಕಸ ಬೆಳೆ ಹುಡುಕಿ ಹಾಕಂತಿ.
ಅದ್ರಾಗ ನಮ್ಮ ಮಕ್ಕಳ್ರಿ ಅವ್ರೇನು
ಇಲ್ಲ, ನಿಮ್ಮ ಅಂಗಡ್ಯಾಗ ಇರ್ತಾವಲ್ರಿ ಅವು.
ಏನ್ ತಗೋರಿ, ಗೊತ್ತಲ್ಲಾರ್ದ ಆಗಿರ್ಬೇಕ.
ಯಾಕೆ?
ಆದ್ರೆ ಬೀಳೋದೇನ ಅಲ್ಲೇ ಬಿದ್ದೈತಿ ಅದು. ನಾನು ನೋಡಿ ನೀ
ಅವ್ರ ಕಾಲಕ್ಕ ಪುಟ್ಟು ಬಿದ್ದಿದ್ರ.
ಒಂದೇನ ನಟ್ ಕಳದಂತ್ರಿ, ಹುಡ್ಕ್ಯಾಡಕತ್ತಾರ. ಬಾಂಡೆ ಅಂಗಡಿ, ಬಾಂಡೆ ಅಂಗಡಿ, ಬಟ್ಟೆ ಅಂಗಡಿ, ಬಾಂಡೆ ಅಂಗಡಿ. ನಮ್ಮ ಶಾರಮ್ಮಗೆಲ್ಲ ಒಂಥರ ಸರ್ವಿಸ್ ಆಗ್ಬಿಟ್ಟೈತೆ ನೋಡ್ರಿ.
ಕಾಡೋನು ಹುಡುಕ್ಯಾಡೋನು ಅಲ್ಲಿ ತಗೋಬೇಕ.
ನಮ್ಮ ನಾಲ್ಕು ಮಂದಿ ಇದು ಮಾಡ್ಯಾರ, ಮುಂದೆ ಮೊಮ್ಮಗಳದು ಮತ್ತು ಊರನಾರ್ದು ಪರಿಚಯ ಇದ್ದಾರ್ದು ನಡ್ರಿ ಮಾಡ್ಕೊಂಬರೋನು, ನೀವು ಮುಂದದಿರಿ ಎಲ್ಲ ಗೊತ್ತಾಗತ್ತೆ ನಿಮ್ಗೆ ಅಂತೇಳಿ ಕರ್ಕೊಂಬರ್ತಾರೆ ನೋಡ್ರಿ. ಅಂಥದಂಕರು ಕಂಡಾಪಟ್ಟಿ ಮಾಡ್ಯಾರ ನೋಡ್ರಿ ನಮ್ಮ ಶಾರಮ್ಮ. ಫುಲ್ ಸರ್ವಿಸ್ ನಮ್ಮ ಶಾರಮ್ಮಗ್ರಿ. ಇದು ಅಕ್ಕರ ಮನೆಗೆ ತೊಗೊಂಡಾರ ಆರ್ತಿ ಸೆಟ್ಟ ಮತ್ತು ಇದು ಮಣಿ.
ಒಂದಿನ ಸ್ವರ್ಗಿ ಸ್ವರ್ಗಿ ಕೂಳಿಲ್ಲ ನೀರಿಲ್ದ.
ಇದು ಸರಿಗಿರಿ.
ಅದಕ್ಕೆ ಹೆಸರು ಹಾಕ ಬೈ. ಏನಂತ ಹಾಕ್ಬೇಕು ಹೆಸರು?
ಲಂಚ್ ಬಾಕ್ಸ್ ಕಾಣಿಸ್ತದೆ.
ಅದಕ್ಕ ಹಾಂ ಇಲ್ಲ, ಹೆಸರು ಯಾಕೆ ಬಿಡು, ಹಂಗೆ ಯೂಸ್ ಮಾಡ್ತೀವಲ್ಲ.
ತೊಳ್ದಿನ. ಅದು ಸುಳ್ಳು ಬಂತ ಏನಾಗಲ್ಲ. ಇರ್ಬೇಕು, ಯಾರ ಮನೆಗಾರ ಹೋದ್ರ ಮಾಡಿದ್ರ.
ನಂದು ಕಾಟ ನಾನು ಭಾಳ ದಿನ ಐತಿ ನಿಂದ್ರಿ ಫ್ರೆಂಡ್ಸ್, ವೇಟೇ ಚೆಕ್ ಮಾಡಿಲ್ಲ.
ನೋಡ್ಬಾರ್ದ್ರಿ ಎಲ್ಲ, ಅವೆಲ್ಲ ಮಾನಸಿಕ ಹತ್ರ ಆದಂಗ ಅವು.
ವೇಟ್ ಚೆಕ್ ಮಾಡಿದ್ರಿ? ಹೌದ್ರಿ.
ಮತ್ತೆ ವೇಟ್ ಭಾಳ ವಜ್ಜೆ ಆದ್ನಲ್ಪ ಅಂತೇಳಿ ಚಿಂತೆ ಮಾಡ್ಕೊಂಡು ಕುಂದ್ರದು.
ಏ ಬಾ ಒಂದಿಟ್ಟು ಹೆಸರು ಹಾಕಿ ಹೋಗ ನೀನು.
ಸ್ವರ್ಗಿದ್ರು ಮನ್ಸಿಗೆ, ದಮ್ಮ ಆದ್ರ ಮನ್ಸಿಗ.
ಮತ್ತೆ ಎದಕ್ಕೆ ಬೇಕ್ರಿ? 76 ಕಿಲೋ ಮೇಲೆ ಇದ್ರಿ ನೋಡ್ರಿ, ಏನು ಕಾಣದಾರಿ ಅದು ವಜ್ಜಿ?
70.
76 ಕಿಲೋ 600 ಗ್ರಾಮ್ ತೂಕ ಅದ ರೀ ಅಲ್ಲಿ, ಅಲ್ಲೇ ಕಾಣತ್ತಲ್ರಿ.
ಎಲ್ಲಿ ಕಾಣತ್ತದ?
ಹೌದು,
ಏನೋ ಓಡಾಡಕತ್ತಿ ಕಾಳ.
ಏನು ಓಡಾಡಿದ್ರಿ? ಓಡಾಡಿದ್ರಿಲ್ಲ, ಇದು ಮಾಡಿದ್ರಿಲ್ಲ.
ಇಲ್ಲ,
76 ಕಿಲೋ.
ಏ
76 ರೀ.
76 ಕಿಲೋ 600
ದೀಪಕ್
ನೀ ನೋಡೋಣ,
ಗ್ರಾಮ್.
ಬಂದಿಲ್ಲ.
ನೀನು ನೋಡೋಣ
ಇದು ಹಾಕಿ ಅದು ಅದನ್ನ ಹಾಕಿ.
ಅವ್ರು 80 ಕಿಲೋ ಅದಾರಿ.
ನಿಂದ್ರಿ.
ಯಾರ್ದಾರ ಹನುಮಂತಪ್ಪ ಚಿಕ್ಕಂದಿ.
83.
ನಾವು ಬರೀ ನೋಡಿದ್ರೆ ಹೇಳ್ತೀವ್ರಿ, 83 ಕಿಲೋ ಮ್ಯಾಲೆ ಇದೀರಿ.
83. ಅಕ್ಕ 83 ರೀ, ನಾ 76, ನಮ್ಮ ವಯಸ್ಸು 3.
ಸಾಕು.
ಇದು ನೋಡ್ರಿ ಹೆಂಗದ್ರಿ ಜವಾರಿ. ಇದು ಜವಾರಿ ಬೀಜ ಅಂತಾರ್ರಿ ಇದಕ್ಕೆ.
ಜವಾರಿ ಬೀಜ ಅಂತ್ರಿ.
ನೀವೆಲ್ಲ ಹೈಬ್ರಿಡ್ ಇದೀರಿ, ನೀವು ಹೈಬ್ರಿಡ್ ಇದೀರಿ.
ನಾ ಏನಂದೇನ್ರಿ,
ಆಗತ್ತೆಲ್ಲ ಹಾಕ್ಬೇಕು ಈ ಹುಡುಗರ ದುಡ್ಡು.
ಇಟ್ಟು ಬಿಡಮ್ಮ ಸರ್, ಇಟ್ಟು ಹಿಂದಗಡೆ ಬೇಕಾರೆ ಬರೋಣಂತ.
ಹ್ಞೂ, ಆಯ್ತಾಳ, ಈಗ ಏನಾರ ಇರ್ಲಿ.
ಹಾಂ
ಕಿಲ್ಕ ತೊಂಬರ್ರಿ ಅದನ್ನ.
ಕಿಲಿಕ ಎಲ್ಲಿ ತುಟ್ಟಿ ಹಚ್ಚಿ ಕಳ್ಯಾರ ನಿಂದು?
ಹಣ್ಣುನಾ? ಹ್ಞೂ, ಅಲ್ಲ, ಎಲ್ಲ ಇದ್ರ ಸಾಮಾನು ಅದಾವ. ಮತ್ತೆ ಹುಡುಗರು ಇದನ್ನ ಮಾಡ್ಕೊಂಡ್ರೆ ಯಾಕೆ ಐತಲ್ಲ ಇಟ್ಬಿಟ್ರೆ ಆತು.
ಹೌದಾ? ಹಾಂ ಹಾಂ, ಸೇಫ್ಟಿಯಾಗಿ ಇರ್ತಾವ ಬಿಡವಲ್ಲಿ.
ಅಲ್ಲಿಡು ಇಲ್ಲಿಡು ಅನ್ನೋದೇನು, ಅದೊಂದು ಪುಣ್ಯ ಬರ್ಲಿಕ್ಕೆ. ಎಷ್ಟು ಚಿಂತೆ ಹೋಳಾತು ಗೊತ್ತಾ ನೀಗ?
ದೊಡ್ಡ ಚಿಂತೆ ಒಳತ್ತು.
ರೊಕ್ಕ ಹೋಗಲ್ವಕ್ಕ ಬರಲ್ವಕ್ಕ.
ಅದೇ ಅದೇ ಟೆನ್ಷನ್.
ಟೆನ್ಷನ್.
ಈಗೇನು ಮನಿಗೆ ತಗೊಂಡ್ರ ಇಲ್ಲಿ ಬಿಟ್ರಾ?
ಅವ್ರು ತಗೊಳ್ಳಿಲ್ಲ. ಅವ ಇವರು 1000 ರೂಪಾಯಿ ಕೊಡಕ್ಕೋದ್ರು ಅವ 800 ರೂಪಾಯಿ ಬರೀ ಆರ್ತಿ ತಟ್ಟೆ ಕೊಡ್ತೀನಿ ಅಂತ. ಕಡೆಗೆ 1100 ಕೊಟ್ರು ತಗೊಂತಿದ್ನ ಏನು?
ಸಾಮ ತಂದು ಸಾಮಾನ ಅಲ್ಲಿ ಎದುರುಗಡೆ ಇರೋದು ಮನೆ ಮೊನ್ನೆ ಓಪನಿಂಗ್ ಮಾಡ್ಯಾರ್ರಿ. ಮತ್ತು 11 ಆಗಸ್ಟ್ ಬಂದ್ರ ಮಾಡಿದ್ರ ಇಲ್ಲ ಲಗ್ಗುಂಡು ಸಾಮಾನುಗಳೆಲ್ಲ.
ಏವಿ, ಏ ನೋಡಲ್ಲಿ ಎತ್ತಾಡಕತ್ತೀವ ನೋಡವ.
ಚಾಲೂ ಆಯ್ತು ಅವ್ರದ್ದು ಆಲ್ರೆಡಿ.
ಕಾಲ್ ಮ್ಯಾಗ ಹಾಕೊಂಡೀಗ ಅದಕ್ಕ ಈ ಕಡೆ ಇಡು ನಂದೆ ನಾನು.
ಕಾಲ್ ಮ್ಯಾಗ ಹಾಕೊಂಡವ.
ಕಾಲ್ ನೋಡಲೇ ಮೊದಲೊಂದು.
ನಿಂದ್ರು ಅವ್ರು ಮತ್ತೆ ಎಪ್ಪ ಎಪ್ಪ ಮಾಡಿದ್ರೆ ಹೆಚ್ಚಿಗೆ ಮಾಡ್ತಾರೆ ನಿಂದ್ರು. ಅವ್ವ ಮಣಿಗನ ಬ್ಯಾನ್ ಆತಾವ. ಲೇ ಬಂಡ. ಈ, ಈ.
ಅಲ್ಲಿ ಆರ್ತಿ ತಟ್ಟಿಟ್ಟಿರಲ್ಲ, ಅವನು ತೊಂಬರಿ ಈ ಕಡೆ ತಾಯಿ.
ನೀನೇ.
ನೀನೇ ಯಾರಂದಾರ ಅವರು.
ಇವತ್ತು ಭಾರಿ ಕ್ಲೋಸ್ ಆಗಿರ್ಬೇಕಲ್ಲ. ಹಾ.
ಅವಿ ಈ ಮಾಡ್ದಾಗ ಇಟ್ಬಿಡ್ತೇನು. ಪಿಜ್ರಿ ಹೆಂಗೈತವ?
<laughs>